ಸೋಮಲಿಂಗರು ಜಗತ್ತನ್ನು ಸಂಚಾರ ಮಾಡ್ತಾ ಮಾಡ್ತಾ ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕದ ಮೂಲೆ ಮೂಲೆಗಳನ್ನು ತಿರುಗಿ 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 ವರಕಲ್ಲು ಅನ್ನುವಂಥ ಒಂದು ಊರಿಗೆ ಬರ್ತಾರೆ. ವರಕಲ್ಲು ಅನ್ನುವಂಥ ಒಂದು ಊರಿಗೆ ಬರ್ತಾರೆ. ನಾನು ಮೊನ್ನೆ ದಿವಸ ಹೇಳಿದ ಹಾಗೆ ತೆಗ್ಗು ಇದ್ದಲ್ಲಿ ನೀರು ಬರ್ತಾವ, ಸಿಹಿ ಇದ್ದಲ್ಲಿ ಇರುವೆಗಳು ಬರ್ತಾವ, ಮಹಾತ್ಮರಿದ್ದಲ್ಲಿ ಬುದ್ಧಿಜೀವಿಗಳು, ಆಧ್ಯಾತ್ಮದ ಜೀವಿಗಳು ಹುಡುಕೊಂತ ಬರ್ತಾರೆ ಅನ್ನುವಂಥ ವಿಚಾರವನ್ನು ಮೊನ್ನೆ ದಿವಸ ತಮ್ಮಗಳಿಗೆ ಹೇಳಿದ್ದೆ ನಾನು. ದಾನಮ್ಮ ತಾಯಿ ಸೋಮಲಿಂಗರು ವರಕಲ್ಲಿನೊಳಗಿರುವಂಥ ಬಸವಣ್ಣನ ಆಲಯದೊಳಗೆ ಬಂದು ನೆಲೆ ಊರ್ತಾರೆ. ಆ ಸಂದರ್ಭದೊಳಗೆ ಸಾವಿರ ಸಾವಿರ ಜನ ಅವರನ್ನು ನೋಡಲಿಕ್ಕೆ, ದರ್ಶನ ಮಾಡಲಿಕ್ಕೆ, ಆನಂದದಿಂದ ಅವರು ಮಾಡುವಂಥ ದಾಸೋಹ ಚಿಂತನೆಗಳನ್ನು ಕೇಳಲಿಕ್ಕೆ ಬರ್ತಿದ್ರು. ಹೀಗೆ ಬರುವಂಥ ಸಂದರ್ಭದೊಳಗೆ ಊರು ಅಂದ ಮ್ಯಾಗ ಎಲ್ಲರೂ ಒಂದೇ ಥರ ಇರ್ತಾರೇನ್ರಿ? ಒಂದೇ ತಾಯಿ ಹೊಟ್ಟೆಯಾಗ ಹುಟ್ಟಿದ ಅಣ್ಣತಮ್ಮರ ಮನಸ್ಥಿತಿಗಳೇ ಬ್ಯಾರೆ ಇರುವಂಥ ಪ್ರಸಂಗದೊಳಗೆ ಒಂದು ಊರೊಳಗಿನ ಜನಗಳ ಮನಸ್ಥಿತಿ ಒಂದಾಗು ಅಂದ್ರೆ ಹೆಂಗೆ ಸಾಧ್ಯ? ಒಳ್ಳೆಯ ಜನಗಳು ತಿಳಿದವರು ದಾನಮ್ಮ ತಾಯಿ ಸೋಮಲಿಂಗರ ಬಳಿ ಬರೋರು. ಆ ಊರೊಳಗೆ ಆಗಿ ಬರಲಾರ್ದಂಥವ್ರು 4 ಜನ. ಈ ಜನಗಳನ್ನು ಹೋಗೋದು ನೋಡಿ, ಜನಗಳು ಅವ್ರ ದರ್ಶನಕ್ಕೆ ಹೋಗೋದು ನೋಡಿ ನಿಂದಾ ಮಾತು ಚಾಲೂ ಮಾಡಿದರು. ಎಂಥ ನಿಂದ ಮಾಡಿದರು? ಏನಂತಿದ್ರು? ನಮ್ಮ ಊರಾಗಿನ ಮಂದಿಗೆ ಹುಚ್ಚಿಡ್ದದ, ಬಂದೂಕ ಮೊದಲ ಹುಚ್ಚಿಡ್ದದ, ಅವರು ಗಂಡ ಹೆಂಡತಿ ಸಂಸಾರಿಕರು, ಅವರನ್ನು ನೋಡಾಕ ಇವು ಹೋಗ್ತಾವ, ಇವು ಹೋದು ಹುಚ್ಚರು ಬಂದು ಹುಚ್ಚರು ಅಂತ ತಿಳ್ಕೊಂಡು ದಿನ ಹೋಗೋರಿಗೆ ಬರೋರಿಗೆ ನಿಂದ ಮಾಡ್ತಿದ್ರು. ದಾನಮ್ಮ ತಾಯಿಯ ಶಿಷ್ಯ ಬಳಗಕ್ಕ ಅವರ ಮಾತುಗಳು ಮನಸ್ಸಿಗೆ ನೋವು ಮಾಡ್ತಿದ್ದು. ಒಂದು ಸಲ ಕೇಳ್ತಾರ, ನಿಮಗೆ ಬ್ಯಾಡಾಗೈತಲ್ಲ ಬಿಟ್ಟು ಬಿಡ್ರಿ, ಮಾತಾಡಬೇಡ್ರಪ್ಪ, ಯಾಕೆ ಮಾತಾಡ್ತೀರಿ ಶರಣರ ಬಗ್ಗೆ ಮಹಾತ್ಮರ ಬಗ್ಗೆ ಯಾಕೆ ಮಾತಾಡ್ತೀರಿ, ಏನು ಕೆಲಸ ಐತಿ? ಏಯ್, ನೀವೇನಾರ ಇಲ್ಲದ ಕಾಯ್ದೆ ಹೇಳಬೇಡ್ರಿ ನಮಗೆ. ಅವರು ಖರೇ ಮಹಾತ್ಮರಾದ್ರ ಖರೇ ಶರಣರಾದ್ರ ನಮ್ಮದೊಂದು ಸವಾಲೈತಿ. ಆ ಸವಾಲನ್ನು ಅವರು ತೀರಿಸೋದಾದ್ರೆ ನಾವು ಅವರನ್ನು ಮಹಾತ್ಮರು ಅಂತ ಒಪ್ಕೊಂತೀವಿ. ಏನದು ಸವಾಲ? ನಮ್ಮ ಊರೊಳಗಿರುವಂಥ ಬಸವಣ್ಣ, ಕಲ್ಲು ಬಸವಣ್ಣ, ನಾವು 4 ಹೊರಿ 4 ಪೆಂಟಿ ಕಬ್ಬು ತಂದು ಹಾಕ್ತೀವಿ, ನಮ್ಮ ಊರಾಗಿನ ಕಲ್ಲು ಬಸವಣ್ಣ ಕಬ್ಬು ತಿನ್ನಬೇಕು ಅಂತ ಹೇಳಿದರು. ನೋಡ್ರಿ ನೀವು, ನಮ್ಮ ಊರಾಗಿನ ಬಸವಣ್ಣ ಕಬ್ಬು ತಿನ್ನಬೇಕು ಅಂತ ಹೇಳಿದರು. ಅವ್ರು ಹೇಳಿದರು, ಮಹಾತ್ಮರು ಮನಸ್ಸು ಮಾಡಿದ್ರೆ ದೇವಲೋಕದಿಂದ ಕೈಲಾಸದಿಂದ ಶಿವನೇ ತೆಳಗಿಳಿದು ಬಂದಿರತಕ್ಕಂಥ ಇತಿಹಾಸಗಳದಾವ. ಶರಣರನ್ನ ಮಹಾತ್ಮರನ್ನ ಕೆದಕಬೇಡ್ರಿ, ಕೆಣಕಬೇಡ್ರಿ. ನೀವು ಹೇಳಿದ್ರೆ ಬಾಯಿ ಮಾತ್ಲೆ ಹೇಳಿದ್ರೆ ನಂಬು ಜನ ನಾವಲ್ಲ. ಬಂದಿರುವಂಥ ದಾನಮ್ಮ ಬಹಳ ಸತ್ತುಳು ಶರಣಿ ಇದ್ದಿದ್ದ ಕರೆ, ಆದ್ರೆ ತಿನ್ನಿಸೊಳ್ಳ್ಯಾಕ ಊರ ಮಂದಿಗೆ ಗೊತ್ತಾಗೋಲ್ದ್ಯಾಕ, ಏನೈತಿ ಇದ್ರಾಗ ತಪ್ಪು ಅಂದ್ರೆ ಅವರು. ಆಯಿತು ಅಂತ ತಿಳ್ಕೊಂಡು ಆ ವಿಚಾರವನ್ನು ತಗೊಂಡು ದಾನಮ್ಮ ತಾಯಿ ಮುಂದೆ ಕಣ್ಣೀರಿಡ್ತಾ ಬಂದು ಹೇಳ್ತಾರೆ, ಯವ್ವ, ನಮ್ಮೂರೊಳಗಿನ ಕೆಲವು ಜನಗಳು ನಿಮ್ಮ ಬಗ್ಗೆ ಹಿಂಗೆಲ್ಲ ಮಾತಾಡಕತ್ತಾರ, ಅದಕ್ಕೆ ಅವ್ರದ್ದೊಂದು ಸವಾಲು ಐತಂತ. ಆ ಸವಾಲನ್ನು ನೀವು ಒಪ್ಪೋದಾದ್ರೆ ಅವರು ನಿಮ್ಮನ್ನು ಮಹಾತ್ಮರು ಅಂತ ಒಪ್ಕೊಳ್ತಾರಂತ. ಏನು ಸವಾಲದು? ಏನಿಲ್ಲ, 4 ಹೊರಿ 4 ಪೆಂಟಿ ಕಬ್ಬನ್ನು ತಂದು ಒಗಿತಾರಂತ, ಇಡೀ ಊರು ಜನಗಳನ್ನು ಕರೆಸ್ತಾರಂತ. ಆ ಊರು ಜನಗಳ ಮಧ್ಯದೊಳಗ ವರಕಲ್ಲಿನ ಕಲ್ಲು ಬಸವಣ್ಣ ಎದ್ದು ಆ ಕಬ್ಬು ತಿನ್ನಬೇಕು ಅಂತ ಹೇಳಿದರು. ಆಯ್ತಪ್ಪ, ಭಗವಂತನನ್ನ ನೋಡು ಇಚ್ಛ ಅವ್ರೊಳಗಾದ್ರೆ ಬ್ಯಾಡ ಅನ್ನೋರು ನಾವ್ಯಾರು? ನೋಡ್ರಿ, ಮಹಾತ್ಮರ ಗುಣ ಎಷ್ಟು ದೊಡ್ಡದು ಅಂತಂದ್ರೆ, ಆಧ್ಯಾತ್ಮ ಅನ್ನೋದು ಮೈಯಾಗ ಸೇರಿ ಬಿಡುತ್ತು ಅಂತಂದ್ರೆ ಜೀವನದಾಗ ಯಾವುದು ಭಾರನೇ ಅನ್ಸಂಗಿಲ್ಲ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ನವಲಗುಂದದ ನಾಗಲಿಂಗಪ್ಪನವರು ಅಂತ ದೊಡ್ಡ ಮಹಾತ್ಮರಾಗಿ ಹೋಗ್ತಾರ, ಬಹಳ ದೊಡ್ಡ ತ್ರಿಕಾಲ ಜ್ಞಾನಿಗಳವರು. ನವಲಗುಂದದ ನಾಗಲಿಂಗಪ್ಪನವರು ನನ್ನ ಮನೆಗೆ ಬರಲಿ ನಿನ್ನ ಮನೆಗೆ ಬರಲಿ ಅಂತ ನವಲಗುಂದದಾಗ ದೊಡ್ಡ ದೊಡ್ಡ ಶ್ರೀಮಂತರು ಬಾಕ್ಲಾ ತೆಗೆದು ಕಾಯ್ಕೊಂತ ಕುಂತಿದ್ರು ಅವ್ರ ಸಲುವಾಗಿ. ನನ್ನ ಮನೆಗೆ ಬರಲಿ ನಿನ್ನ ಮನೆಗೆ ಬರಲಿ ಅಂತ ಕಾಯ್ಕೊಂತ ಕುಂತಿದ್ರು. ಯಾರ ಮನೆಗೂ ಹೋಗದೆ ಊರು ಹೊರಗಿರುವಂಥ ಒಂದು ಕೊಂಪಿ ಮುಂದೆ ಬಂದು ನಿಲ್ತಾರೆ ನಾಗಲಿಂಗಪ್ಪನವರು. ಆ ಕೊಂಪಿ ಮುಂದೆ ಬಂದು ಯವ್ವಾ ಅಂತ ಒದರಿದ್ರು. ಆ ಕೊಂಪ್ಯಾಗಿದ್ದು ಒಬ್ಬ ಹೆಣ್ಮಗಳು ಹೊರಗೆ ಬಂದು ನೋಡ್ತಾಳ, ಅಜಾತ ನಾಗಲಿಂಗಪ್ಪ ತನ್ನ ಮನೆ ಮುಂದೆ ಬಂದು ನಿಂತಾನ. ಕಾಲಿಗೆ ನಮಸ್ಕಾರ ಮಾಡಿ, ಯಪ್ಪ ನನ್ನ ಮನೆಗೆ ಬಂದಿದೆಲ್ಲೋ ಯಪ್ಪ. ಯವ್ವ ನಂದೊಂದು ಮಾತು, ನಿನ್ನ ಮನ್ಯಾಗ ನಾ ಇರ್ಲಿ ಅಂದ್ರು. ಭಾಳ ಲಕ್ಷ ಕೊಡ್ರಿ, ನಿನ್ನ ಮನ್ಯಾಗ ನಾ ಇರ್ಲಿ ಅಂದ್ರು. ಆಕಿ ಅಂತಾಳ, ಯಪ್ಪ ನವಲಗುಂದದಾಗ ನಾನಾ ಅನ್ನೋ ಶ್ರೀಮಂತರು ಬಾಕ್ಲಾ ತೆಗೆದು ಕಾಯ್ಕೊಂತ ಕುಂತಾರ, ಅಂಥವ್ರ ಮನೆ ಬಿಟ್ಟು ನನ್ನ ಮನೆಗೆ ಬಂದಿದೆಲ್ಲೋ ಯಪ್ಪ, ನಾನು ನಿನ್ನ ಮನ್ಯಾಗ ಇರಂಗಾಗೈತಿ, ಇರ್ಲಿಯೋ ಬ್ಯಾಡೋ, ನನಗೆ ಇಟ್ಕೊಳ್ಳಕ್ಕೇನು ತೊಂದರೆ ಇಲ್ಲಪ್ಪ, ನನ್ನ 3 ಸಮಸ್ಯೆಗಳದಾವ. ಮೊದಲನೇದ್ದು ನಾ ಗಂಡ ಸತ್ತ ವಿಧವಿ ಹೆಣ್ಮಗಳು, ಎರಡನೇದ್ದು ಸಮಗಾರಕ್ಕೆ ಹೆಣ್ಮಗಳು ನಾನು, ಮೂರನೇದ್ದು ಕೆಟ್ಟ ಕಿತ್ತು ತಿನ್ನು ಬಡತನ ನನ್ನ ಮನ್ಯಾಗ ಐತಿ, ಒಂದು ಹೊತ್ತಿನ ಊಟಕ್ಕೂ ನಾ ಪರಿತಪ್ಸಾಕತ್ತೀನಿ, ಈ 3 ಸಮಸ್ಯೆಯೊಳಗೆ ನೀ ಹ್ಯಾಂಗಿರ್ತಿದಿ ಅಂತ ಕೇಳಿದ್ಲು. ಅವಾಗ ನಾಗಲಿಂಗಪ್ಪನವ್ರು ಅಂತಾರ, ನೀನು ಊಟ ಮಾಡಿದ್ರ ನನಗೂ ಒಂದು ತುತ್ತು ಕೊಡು, ನೀ ಉಪವಾಸ ಮಲಗಿದೆ ಅಂದ್ರೆ ನಿನಗೂ ನಾನು ಉಪವಾಸ ಮಲ್ಕೊಂತೀನಿ, ಇಟ್ಕೊಂತೇನೆ ನನ್ನ, ಆಯ್ತಪ್ಪ ಇರು ಅಂದರು. ನಿಮ್ಗೆ ಹೇಳ್ತೀನಿ, ಆ ಹೆಣ್ಮಗಳ ಮನ್ಯಾಗ ಯಾವಾಗ ಹೋಗಿ ನಾಗಲಿಂಗಪ್ಪನವರಿದ್ರು ಊರಾಗಿನ ದೊಡ್ಡ ಮಂದಿ ಅನ್ನೋರು ಸುದ್ದಿ ಎಬ್ಬಿಸಿದ್ರು. ಏನು ಸುದ್ದಿ ಎಬ್ಬಿಸಿದ್ರು? ನಾಗಲಿಂಗಪ್ಪ ಸಮಗಾರ ಭೀಮವನ್ನ ಇಟ್ಕೊಂಡಾನ ಅಂತ ಸುದ್ದಿ ಎಬ್ಬಿಸಿದ್ರು. ಈ ಸುದ್ದಿ ಸಣ್ಣಗ ನಡೀತು. ನಡೆದು ಒಂದು ಸಲ ಅದೇ ಹೆಣ್ಮಗಳ ಕಿವಿಗೆ ಬಿತ್ತು, ಸಮಗಾರ ಭೀಮವನ ಕಿವಿಗೆ ಬಿತ್ತು. ಆ ಮಾತು ಎಂಥ ಪೆಟ್ಟು ಕೊಡ್ತಾ ಹೆಣ್ಮಗಳಿಗೆ ಅಂದ್ರೆ ಮನೆಗೆ ಅಳ್ಕೊಂತ ಬರ್ತಾಳ. ನಾಗಲಿಂಗಪ್ಪ ಮನ್ಯಾಗ ಕೊಂಪ್ಯಾಗ ಕುಂತಾನ. ನಾಗಲಿಂಗಪ್ಪಗಂತಾಳ, ಯಪ್ಪ ಈ ಊರಾಗಿನ ಜನ ಎಂಥ ಸುದ್ದಿ ಮಾತಾಡಕತ್ತಾರೋ ಯಪ್ಪ ನಮ್ಮ ಬಗ್ಗೆ. ಏನಂದ್ರು? ಏನಿಲ್ಲಪ್ಪ, ನಾವಿಬ್ರು ತಾಯಿ ಮಗನಕ್ಕಿಂತ ಹೆಚ್ಚದೀವಿ, ತಂದೆ ಮಗಳಕ್ಕಿಂತ ಹೆಚ್ಚದೀವಿ, ಇಂಥವ್ರಿಗೆ ಸಂಬಂಧ ಇಟ್ಕೊಂಡಾರ, ನಾಗಲಿಂಗಪ್ಪ ಭೀಮವನ್ನ ಇಟ್ಕೊಂಡಾನ ಅಂತ ಸುದ್ದಿ ಮಾಡ್ಯಾರ. ನಾಗಲಿಂಗಪ್ಪ ಎಷ್ಟು ದೊಡ್ಡವ್ರಿ ಹೇಳ್ತಾನವ, ಏನು ತಪ್ಪೈತೆ ಅದ್ರಾಗ ಅಂದ.
ಏನು ತಪ್ಪಂದಾರ ಅವರು? ನೀನು ಮಗ ಅಂತ ಮನಸ್ಸಿನಾಗ ಇಟ್ಕೊಂಡಿದಿ, ನಾ ತಾಯಿ ಅಂತ ಮನಸ್ಸಿನಾಗ ಇಟ್ಕೊಂಡಿನಿ. ಇಟ್ಕೊಂಡಾರ ಅನ್ನೋ ಶಬ್ದಕ್ಕೆ ಇಷ್ಟ ಅಳ್ತಿದೇನೋ ಹುಚ್ಚಿ ಅಂತಾರ. ಆಧ್ಯಾತ್ಮ ಮೈಯಾಗ ಸೇರ್ತು ಅಂದ್ರ ಯಾವುದು ಭಾರ ಅನ್ಸಂಗಿಲ್ಲ. ದಾನಮ್ಮ ಹೇಳ್ತಾಳ, ನಿಮ್ಮೂರೊಳಗಿನ ಜನ ಎಂಥ ಪುಣ್ಯಾತ್ಮರು ಯಪ್ಪ ಇವರು, ಎಂಥ ಪುಣ್ಯಾತ್ಮರು, ದೇವರನ್ನ ನೋಡುವಂಥ ಭಾಗ್ಯ ಕರುಣಿಸಾಕತ್ತಾರಲ್ಲ. 4 ಮಂದಿ ಕೂಡಿ ಇಡೀ ಊರ್ ಜನಗಳಿಗೆ ದೇವರನ್ನ ನೋಡುವಂಥ ಭಾಗ್ಯ ಕರುಣಿಸಾಕತ್ತಾರಲ್ಲ, ಇವ್ರಿಗಿಂತ ಪುಣ್ಯವಂತರು ಯಾರು? ಇವ್ರ ಸವಾಲಿಗೆ ನಾನು ರೆಡಿ. ಹೋಗಿ ಅವ್ರಿಗೆ ಹೇಳಿದರು, ಸೋಮವಾರ ದಿವಸ ನಿಮ್ಮ ಸವಾಲನ್ನು ಸ್ವೀಕಾರ ಮಾಡ್ತೀವಿ, ನೀವು ರೆಡಿ ಮಾಡ್ಕೊಳ್ರಿ. ಅವ್ರು ಹಂಗ ಬಿಡಲಿಲ್ಲ, ಒಂದು ಊರಾಗ ಹೇಳಲಿಲ್ಲ, 10 ಊರಿಗೆ ಡಂಗ್ರ ಹೊಡಿಸಿದ್ರು. 10 ಊರಿಗೆ ಡಂಗ್ರ ಹೊಡಿಸಿ ಇವತ್ತು ಒಂದು ಆಗೇ ಬಿಡ್ಲಿ ಅಂತ ತಿಳ್ಕೊಂಡು 10 ಊರಿನ ಜನ ಕೂಡಿದ್ರು. ಸೋಮವಾರ ಬೆಳಗಿನ ಜಾವದೊಳಗ ಒಂದು ಎತ್ತಿನ ಗಾಡಿ ಕಬ್ಬನ್ನು ತಂದು ವರಕಲ್ಲದ ಬಸವಣ್ಣನ ಆಲಯದೊಳಗೆ ಹಾಕ್ತಾರ. 10 ಹಳ್ಳಿ ಜನ ಬರ್ತಾರ. ಲಿಂಗಮ್ಮ ತಾಯಿ ಸ್ನಾನ, ದಾನಮ್ಮ ತಾಯಿ ಸ್ನಾನ ಪೂಜೆಗಳನ್ನು ಮುಗಿಸ್ಕೊಂಡು ಬರುವುದಕ್ಕೆ ಇವರೇನ 4 ಮಂದಿ ಸವಾಲು ಒಡ್ಡಿದ್ರಲ್ಲ, ಅವರು ಮತ್ತೊಮ್ಮೆ ಎಚ್ಚರಿಕೆ ಹೇಳ್ತಾರ. ಏನಂತ? ನೋಡವ, ನಮ್ಮೂರಾಗಿನ ಕೆಲವು ಜನ ಹುಚ್ಚು ಜನ ನಿನ್ನ ದೇವತೆ ಅಂತ ತಿಳ್ಕೊಂಡಾರ. ನೀ ಏನಾರ ಖರೆ ದೇವತೆ ಆಗಿದ್ದೆ ಅಂದ್ರೆ ನಮ್ಮೂರು ಬಸವಣ್ಣ ಎದ್ದು ಈ ಕಬ್ಬು ತಿನ್ಬೇಕು. ಕಬ್ಬು ತಿಂದ ನಾವು ನಿನಗೆ ಶರಣಾಗತರಾಗ್ತೀವಿ. ಒಂದು ವೇಳೆ ಅವ ತಿನ್ನಲಿಲ್ಲ ಅಂತಂದ್ರೆ ನೀನು ನಮಗೆ ಶರಣಾಗತರಾಗಬೇಕು. ಈ ಜಗತ್ತಿಗೆ, ಈ ಊರಿಗೆ ನೀ ಹೇಳಬೇಕು, ನಾ ದೇವತೆ ಅಲ್ಲ, ಶರಣೆ ಅಲ್ಲ, ಮಹಾತ್ಮೆ ಅಲ್ಲ ಅಂತ ಹೇಳಬೇಕು ಅಂದರು. ಆಯ್ತಪ್ಪ, ನೀ ಮಿಚ್ಚಾದಂಗೆ ಆಗಲಿ ಅಂತ ತಿಳ್ಕೊಂಡು ಯಾವಾಗ ಇಡೀ ಊರು ಜನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಿಂತಿರುವಂಥ ಪ್ರಸಂಗದೊಳಗ ದಾನಮ್ಮ ತಾಯಿ ವರಕಲ್ಲದ ಬಸವಣ್ಣಗೆ ಹೇಳ್ತಾಳ, ಯಪ್ಪ, ಗುರು ಹೇಳಿದ ಮಂತ್ರ ಕರೆ ಇದ್ದಿದ್ದೇ ಕರೆ ಆದ್ರ, ನಾನು ನಿನ್ನ ನಿಷ್ಠೆಯಿಂದ ನೆನೆಸಿದ್ದೇ ಕರೆ ಆದ್ರ, ಈ ಊರಿನ ಜನಗಳ ಸಂಶಯ ನಿವಾರಣೆ ಆಗ್ಲಿಯಪ್ಪ, ಬಾರೋ ಬಸವ ಬಂದು ಕಬ್ಬು ತಿನ್ನು ಅಂತಂದ್ರ ಕಲ್ಲು ಬಸವ ಎದ್ದು ಡರಿಕಿ ಹೊಡ್ಕೊಂತ ಕಬ್ಬು ತಿಂತದ. ಊರಾಗಿನ ಜನ ಎಲ್ಲ ಪಾಡಾನ್ ಪಾಡಾಗಿ ಓಡಿ ಹೋಗ್ತಾರ, ಪಾಡಾನ್ ಪಾಡಾಗಿ ಓಡಿ ಹೋಗ್ತಾರ. ಆಶ್ಚರ್ಯ ಹೇಳ್ತೀನಿ ನಿಮಗ, ಯಾವಾಗ ವರಕಲ್ಲದೊಳಗ ಕಬ್ಬನ್ನ ಕಲ್ಲು ಬಸವಣ್ಣ ಕಬ್ಬು ತಿಂತಾನೋ ಆ ಇಡೀ ಊರು ಜನ, ಹತ್ತೂರಿನ ಜನ ಆ ತಾಯಿಗೆ ಸಾಷ್ಟಾಂಗ ಹಾಕಿ ಹೇಳ್ತಾರ, ಯವ್ವ ನೀನು ಸಾಮಾನ್ಯದವಳಲ್ಲ, ಸಾಮಾನ್ಯದವಳಲ್ಲ, ಆದಿಶಕ್ತಿಯ ಪರಾವತಾರನೇ ನೀನು ಬಂದೀದಿ ಅಂತ ತಿಳ್ಕೊಂಡು ಸಾಷ್ಟಾಂಗವನ್ನ ಆ ತಾಯಿಗೆ ಹಾಕ್ತಾರ. ಅಲ್ಲಿಂದ
ಕರುಣೆ ತೋರಮ್ಮ ನಮ್ಮ ಮನೆಗೆ ತೋರಮ್ಮ, ನಮ್ಮ ಮನೆಗೆ ಬಾರಮ್ಮ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ, ಶಿವನಾರಾಯಣಿನಿ ಮಾ ಶಿವ ಶರಣಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಕರುಣೆ ತೋರಮ್ಮ ನಮ್ಮ ಮನೆಗೆ ಮಡಿಬುಡಿಯಿಂದಲೇ ಬಂದಿಯ ನಮ್ಮ, ಅಡಿಗಡಿಗೆ ನಿನ್ನ ಸ್ಮರಿಸುವೆ ನಮ್ಮ, ಮುಡಿ ಮಲ್ಲಿಗೆ ದಂಡೆ ಧರಿಸುವೆ ನಮ್ಮ, ಒಡಿ ಒಡ್ಡಿ ನಾವು ಬೇಡುವೆ ನಮ್ಮ, ಬಡವಳ ಭಕ್ತಿಗೆ ಒಲಿದು ಬಾರಮ್ಮ, ಬಡವಳ ಭಕ್ತಿಗೆ ಒಲಿದು ಬಾರಮ್ಮ. ಸಂತೋಷ ಈ ಸೌಭಾಗ್ಯ ನಮ್ಮ ಮನೆಯೆಲ್ಲ ಚಿರಶಾಂತಿ ನೀ ನೀಡಮ್ಮ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ. ಶಿವನಾರಾಯಣಿನಿ ಮಾ ಶಿವ ಶರಣಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ. ಬಾಳಲಿ ನೊಂದು ಬೆಂದಿಯ ನಮ್ಮ, ಬೆಳಕಲಿ ಕೈ ಹಿಡಿದು ನೀ ನಡೆಸಮ್ಮ, ಅಳುವ ಕಂದನ ಮೊರೆ ಕೇಳಮ್ಮ, ನಲಿಯುತ ನಗುವಿನಲಿ ಇರಿಸುತ್ತಾಯಮ್ಮ. ಏನೇನು ನಾನು ನಿನಗೆ ಬೇಡುವುದಿಲ್ಲಮ್ಮ, ಏನೇನು ನಾನು ನಿನಗೆ ಬೇಡುವುದಿಲ್ಲಮ್ಮ, ಏನೇನು ನಾನು ನಿನಗೆ ಬೇಡುವುದಿಲ್ಲಮ್ಮ, ಏನೇನು ನಾನು ನಿನಗೆ ಬೇಡುವುದಿಲ್ಲಮ್ಮ. ಆನಂದ ಈ ಅನುಬಂಧ ನಮ್ಮ ಮನೆಯೆಲ್ಲ ಎಂದೆಂದು ನೀ ತುಂಬಮ್ಮ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ. ಶಿವನಾರಾಯಣಿನಿ ಮಾ ಶಿವ ಶರಣಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ. ಲೋಕವ ಕಾಯುವ ಭೂಲೋಕ ಮಾತೆ, ನಿಲುಕದು ನಿನ್ನ ಮಹಿಮೆ ನೀ ಪ್ರಖ್ಯಾತೆ, ಸಕಲಕ್ಕೂ ನೀ ಚೈತನ್ಯದಾತೆ, ಸಾಕಾರ ರೂಪ ತೋರಿ ನೀ ಜಗನ್ಮಾತೆ. ಲೋಕ ಮುತ್ತೈದೆಯಾಗಿ ಮನೆಗೆ ಬಾರಮ್ಮ, ಲೋಕ ಮುತ್ತೈದೆಯಾಗಿ ಮನೆಗೆ ಬಾರಮ್ಮ, ಲೋಕ ಮುತ್ತೈದೆಯಾಗಿ ಮನೆಗೆ ಬಾರಮ್ಮ. ಅನುಕಂಪ ನೀ ಅನವರತ, ನಂದ ದೀಪವಾಗಿ ನೀನು ನಮ್ಮ ಮನೆ ಬೆಳಗಮ್ಮ. ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ, ಕರುಣೆ ತೋರಮ್ಮ ನಮ್ಮ ಮನೆಗೆ ಬಾರಮ್ಮ. ಶಿವನಾರಾಯಣಿನಿ ಮಾ ಶಿವ ಶರಣಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ, ಗುಡ್ಡಾಪುರದ ದಾನಮ್ಮ ದೇವಿನಿ.
ಊರಿನ ನೆಲ ಜಲವನ್ನ ಪಾವನ ಮಾಡಿದಂಥ ಕ್ಷೇತ್ರದ ಆರಾಧ್ಯ ದೈವ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥವನ್ನು ಕೊಟ್ಟು ಕಲ್ಪವೃಕ್ಷ ಕಾಮಧೇನು ಎನಿಸಿಕೊಂಡಿರುವ ಮಹಾತಪಸ್ವಿ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರ ಪವಿತ್ರ ಕರ್ತೃತ್ವ ಶಕ್ತಿಗೆ ದಂಡವತ್ ಪ್ರಣಾಮಗಳನ್ನು. ನಿರಂತರವಾಗಿರ್ತಕ್ಕಂಥ ದಾಸೋಹವನ್ನು ಗುಡ್ಡಾಪುರದೊಳಗೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸಿ ಆ ಮಹಾತ್ಮರಿಗೆ, ಶರಣರಿಗೆ ಆಯುಷ್ಯ ಅನ್ನೋದು ಹೆಂಗಿರ್ತದ ಅಂದ್ರೆ ನಾನು ಯಾರನ್ನೂ ಕೂಡ ಬಿಟ್ಟಿಲ್ಲ ಅಂತ ಹೇಳಿದೆ ನಾನು. ಹೀಗಿರುವಂಥ ಪ್ರಸಂಗದೊಳಗೆ ದಾನಮ್ಮ ತಾಯಿ ದಾಸೋಹ ನಡೀತು. ಲಕ್ಷಾಂತರ ಜನ ಭಕ್ತರು ಬರುವಂಥ ಕಾಲಕ್ಕೆ ಸೋಮಲಿಂಗರಿಗೆ ಹೇಳ್ತಾಳ, ಏನ್ರಿ ಈ ಕಾರ್ಯ ಇಲ್ಲಿ ಬಂದಿರುವಂಥ ನನ್ನ ಕಾರ್ಯ ಇಲ್ಲಿಗೆ ಮುಗೀತು ಅಂತ ಅನ್ಸಾಕತ್ತದ. ಈ ನಾಡಿನ ಎಲ್ಲ ಮುತ್ತೈದೆಯರು ಬೇಡಿಕೊಳ್ಳುವ ಹಾಗೆ ನಾನೂ ಕೂಡ ಭಗವಂತನಲ್ಲಿ ಬೇಡಿಕೊಳ್ಳಾಕತ್ತೀನಿ, ಮುತ್ತೈದೆ ಸಾವು ನನಗೆ ಕರುಣಿಸುವಂತ ತಿಳ್ಕೊಂಡು ನನಗೆ ಅಪ್ಪಣೆ ಕೊಡ್ರಿ ಅಂಥೇಳಿ ಪತಿದೇವರನ್ನು ಕೇಳ್ತಾರ. ಅವಾಗ ಸೋಮಲಿಂಗರು ಕಣ್ಣೀರು ಹಾಕಿ ಹೇಳ್ತಾರ, ನೋಡ್ದಾನು ಜಗತ್ತಿನೊಳಗ ಭಗವಂತನಂತ ಭಗವಂತನೇ ಅರ್ಧನಾರೀಶ್ವರ ಅಂಥೇಳಿ ಸತಿಪತಿಗಳನ್ನು ಕೂಡಿದಂಥದ್ದನ್ನೇ ಈ ಜಗತ್ತಿನೊಳಗೆ ಸಾರಿ ಹೋಗ್ಯಾನ. ನೀನು ಹೋದ ಬಳಿಕ ನನ್ನ ಹತ್ರ ಏನೈತಿ ಈ ಜಗತ್ತಿನೊಳಗ? ಇಲ್ಲ, ನನಗ ಮುತ್ತೈದೆ ಸಾವು ಬೇಕು, ನಿಮ್ಮ ಅಪ್ಪಣೆ ಬೇಕು ಅಂತಂದಾಗ ಬಂದಿರುವಂಥ ಮನುಷ್ಯ ಒಂದು ದಿವಸ ಹೋಗಬೇಕು. ಯಾರು ಯೋಗಿಗಳಾದ್ರೇನು, ಮಹಾತ್ಮರಾದ್ರೇನು, ಯಾರಾದ್ರೇನು, ಜನಗಳಿಗೆ ತಿಳಿತದೆ. ಜನಗಳು ಬಹಳ ಅತ್ಯಂತ ದುಃಖದಿಂದ ರೋದನ ಮಾಡಿ, ಯವ್ವ ತಾಯಿ ಇಲ್ಲಾರ್ದವರಿಗೆ ತಾಯಿಯಾಗಿ, ಬಂಧು ಇಲ್ಲಾರ್ದಂಥವರಿಗೆ ಬಂಧುಗಳಾಗಿ, ನೊಂದವರ ಬೆಂದವರ ಕಷ್ಟಗಳನ್ನು ನೀಗಿಸುವಂಥ ತಾಯಿ ನೀನು ಹೋದಿ ಅಂತಂದ್ರೆ ಹೆಂಗ ಅಂತ ತಿಳ್ಕೊಂಡು ಕಣ್ಣೀರು ಹಾಕುವಂಥ ಪ್ರಸಂಗದೊಳಗ ದಾನಮ್ಮ ತಾಯಿ ಬಂದು ಹೇಳ್ತಾಳ, ಈ ಕ್ಷೇತ್ರಕ್ಕೆ ಬಂದು ಯಾರು ಭಕ್ತಿಯಿಂದ ನನ್ನನ್ನು ಆರಾಧಿಸ್ತಿರೋ ಅವರ ನೆರಳಿನ ಹಿಂದೆ ನಾನು ನಿಲ್ಲುತ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಆ ತಾಯಿಯ ಆತ್ಮ, ಪವಿತ್ರ ಆತ್ಮ ಶಿವನ ಪಾದಕ್ಕೆ ಸೇರಿತು ಅನ್ನುವಂಥ ವಿಚಾರಕ್ಕೆ ನನ್ನ ಪ್ರವಚನವನ್ನು, ಸಾಗಿ ಬಂದಿರತಕ್ಕಂಥ ಪ್ರವಚನವನ್ನು ನಾನು ಮಂಗಲಗೊಳಿಸ್ತೇನೆ.